ಹಾಯ್, ಹಲೋ, ಎಲ್ಲಕ್ಕೂ ನಮಸ್ಕಾರ. ಎಲ್ಲೋ ಹೆಂಗಿದ್ದಿ? ಆರಾಮಿದ್ದಿ ಅಂತ ಅನ್ಕೋತಾ ಇದ್ದೆ. ಇವತ್ತು ರವಿವಾರ, yellapuraದಲ್ಲಿ ಸಂತಿದ್ದು. yellapura ಸಂತೆಗೆ ಹೋಗ್ಪ ಅಳ್ಕೊಂಡು ನಾನಿಲ್ಲಿ ಬಸ್ ಸ್ಟ್ಯಾಂಡಲ್ಲಿ ವೇಟ್ ಮಾಡ್ತಾ ಇದ್ದೆ. ಟೆಂಪೋ ಬತ್ತು. ಈಗ ಟೈಮ್ ಬಂದುಬಿಟ್ಟು 8:45 ಆಯ್ತು, 9 ಗಂಟೆ ಒಳಗೆ ಬತ್ತು ಟೆಂಪೋ ಮಂಜಣ್ಣಂದು. ಹೋಗಿ yellapura ಸಂತೆ ತಿರ್ಕೊಂಡು ಬಪ್ಪಾಳಿ. ನನ್ನ ಬಸ್ ಸ್ಟ್ಯಾಂಡ್ ತನಕ ಬಿಡ್ಲಪ್ಪ ಬೈಂದ. ಬಿಸಿಲಂತೂ ಸಿಕ್ಕಾಪಟ್ಟೆ ಇದ್ದು, ಈ ಬಿಸಿಲಲ್ಲಿ ಹೆಂಗೆ ತಿರ್ಗೋದು ಗೊತ್ತಿಲ್ಲ, ನೋಡವು. ಸಾಧ್ಯ ಆದಷ್ಟು ವ್ಲಾಗ್ ಮಾಡ್ತಿ. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. Welcome back to my channel. ಯಾರಿನ್ನೂ ಹೊಸದಾಗಿ ಈ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ಹಾಗೆ ವಿಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರೆಯಡಿ. ಓ, ಕರೆಂಟ್ ಲೈನ್ ಮೇಲೆ ಮರ ಬಿದ್ದಿಕ್ಕಿದ್ದಲೆ, ಲೈನ್ ಮೇಲೆ ಇದ್ದು ನೋಡಪ್ಪ. ಲವಂಗದ ಮರ ಅಲ್ದ ಇದ್ದು ನೋಡು, ಎಷ್ಟು ದೊಡ್ಡ ಇತ್ತು ಲವಂಗದ ಮರ, ಬುಡ್ಗೂಡೆ ಬಿದ್ದಿದ್ದಂಗೆ ಕಾಣುತ್ತು. ಕಳಚೆ ಮಳವಳ್ಳಿ ಕಡಿಯೋಕೆ ಕರೆಂಟ್ ಇಲ್ಲ ಇವತ್ತು. ನೋಡು, ಲೈನ್ ಮೇಲೆ ಬಿದ್ದಿದ್ದು, ದಾರಿಗೂ ಬೀಳ್ತಾ ಏನೋ ಈಗ.
ಮರವನ್ನು ಹೇಗೆ ತೆಗೆಯೋದು ಅಂತ ನಮ್ಮ ಅಪ್ಪ ಮತ್ತು ಒಂದಷ್ಟು ಜನ ಕೂಡಿ ಪ್ಲ್ಯಾನ್ ಮಾಡ್ತಾಯಿದ್ರು. ಮರ ತೆಗಿಬೇಕು, ಹಾಗೆ ಕಂಬ ಕೂಡ ಮುರಿಬಾರ್ದು, ಯಾಕಂದರೆ ಕರೆಂಟಿನ ಕಂಬ ಅಲ್ವಾ, ಮುರಿದ್ರೆ ಮತ್ತೆ ಹೊಸದಾಗಿ ತಂದು ಹಾಕೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ, ಅಷ್ಟರ ತನಕ ಕರೆಂಟ್ ಇರೋದಿಲ್ಲ. ಹಾಗಾಗಿ ಕಂಬ ಮುರಿಯದೆ ಮರವನ್ನು ಹೇಗೆ ತೆಗೆಯೋದು ಅಂತ ಅವರೆಲ್ಲ ಸೇರಿ ಪ್ಲ್ಯಾನ್ ಮಾಡ್ತಾ ಇರುವಾಗಲೇ ಟೆಂಪೋ ಬಂತು. ನಾನು ಈ ಟೆಂಪೋಕ್ಕೆ ಹತ್ತಿ yellapuraಕ್ಕೆ ಹೊರಡ್ತಾ ಇದ್ದೀನಿ ಈಗ. ಟೆಂಪೋ ಟ್ರಾವೆಲಿಂಗನ್ನು ನೀವು ಬೇರೆ ಕಡೆ ನೋಡೋದಕ್ಕೆ ಸಾಧ್ಯ ಇಲ್ಲ. ಇದು ತುಂಬ ನಮ್ಮ ಕಡೆ ಹಿಂದೆಲ್ಲ ತುಂಬ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. yellapura ಮತ್ತು ಅಂಕೋಲ, ಕುಮಟ ಈ ಒಂದು ಸ್ಥಳಗಳಲ್ಲಿ ಮಾತ್ರ ಇವತ್ತು ಈ ಟೆಂಪೋ ಟ್ರಾವೆಲರ್ನ ಕಾಣಬಹುದು. ಉಳಿದ ಕಡೆ ಎಲ್ಲ ಬಸ್ಗಳು ಬಂದಿವೆ. ನಮ್ಮ ಕಡೆಯೂ ಬಸ್ ಇದೆ, ಆದರೆ ನಮ್ಮ ಸಮಯಕ್ಕೆ ಸರಿಯಾಗಿ ಆ ಬಸ್ ಸಿಗೋದಿಲ್ಲ. ಹಾಗಾಗಿ ನಾವು ಹೆಚ್ಚಾಗಿ ಅವಲಂಬಿಸುವಂತಹದ್ದು ಈ ಟೆಂಪೋವನ್ನು. ಇಲ್ಲಿಂದ ಅಂದರೆ ನನ್ನ ಊರಿನಿಂದ ನನಗೆ yellapuraವನ್ನು ತಲುಪೋದಕ್ಕೆ 3/4 ಗಂಟೆಯ ಸಮಯ ಬೇಕಾಯಿತು. ಆ ಸಮಯವನ್ನು ನಾನು ವ್ಯರ್ಥ ಮಾಡಿಕೊಳ್ಳಿಲ್ಲ. ಪ್ರತಿಲಿಪಿಯಲ್ಲಿ ನಾನು ಒಂದಷ್ಟು ಕೆಲಸಗಳನ್ನು ಆ ಸಮಯದಲ್ಲಿ ಮಾಡಿಕೊಂಡೆ. ಯಾಕಂದರೆ ನಮಗೆ ಸಮಯ ಅನ್ನುವಂತಹದ್ದು ತುಂಬಾ ಮುಖ್ಯವಾಗುತ್ತೆ. ಒಂದೊಂದು ನಿಮಿಷವನ್ನು ಕೂಡ ನಾವು ವೇಸ್ಟ್ ಮಾಡ್ತಾ ಹೋದರೆ ಕೊನೆಗೆ ನಮಗೆ ಸಮಯ ಸಾಲೋದಿಲ್ಲ, ಸಮಯ ಸಿಗಲಿಲ್ಲ ಅನ್ನುವಂತಹ ಕಾರಣಗಳನ್ನು ನಾವು ಕೊಡಬೇಕಾಗತ್ತೆ. ಅದರಲ್ಲೂ ಪ್ರತಿಲಿಪಿಯಲ್ಲಿ ನನ್ನ ಕತೆಗಾಗಿ ಕಾಯುವಂತಹವರು ಬಹಳಷ್ಟು ಮಂದಿ ಇದ್ದಾರೆ. ಅವರನ್ನು ತುಂಬ ಸಮಯ ಕಾಯಿಸೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಸಿಕ್ಕಂತಹ ಸಮಯವನ್ನು ಅದು ಎಲ್ಲೇ ಸಿಗಲಿ, ನಾನು ಈ ರೀತಿಯಾಗಿ ಕಾಯುವಂತಹ ಸಮಯದಲ್ಲಿರಬಹುದು ಅಥವಾ ಬಸ್ಸಿನಲ್ಲಿ ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿರಬಹುದು, ನಾನು ಅದನ್ನು ಪ್ರತಿಲಿಪಿಗಾಗಿ ಒಂದು ಸಮಯವನ್ನು ಮೀಸಲಿಡ್ತೇನೆ. ಆ ಸಮಯದಲ್ಲಿ ಅದರ ಕೆಲಸಗಳನ್ನು ಮಾಡಿಕೊಳ್ತೇನೆ. ಅಲ್ಲಿ ಕತೆ ಬರೆಯುವಂತಹದ್ದು ಅಥವಾ ಕತೆಗಳನ್ನು ಪೋಸ್ಟ್ ಮಾಡುವಂತಹದ್ದು, ಬಂದಂತಹ ಒಂದಷ್ಟು ಕಾಮೆಂಟ್ಗಳಿಗೆಲ್ಲ ರಿಪ್ಲೈಗಳನ್ನು ಮಾಡುವಂತಹದ್ದು, ಈ ರೀತಿಯಾಗಿ ಆ ಎಲ್ಲ ಕೆಲಸಗಳನ್ನು ಮಾಡಿಕೊಳ್ತೇನೆ. ಈಗ ನಾನು yellapura ವನ್ನು ತಲುಪಿದ್ದೇನೆ. ಒಂದಷ್ಟು ಗೇರು ಬೀಜವನ್ನು ತೆಗೆದುಕೊಂಡು ಬಂದಿದ್ದೆ, ನಮ್ಮ ಮನೆಯಲ್ಲಿ ಬೆಳೆದಂತಹದ್ದು. ಅದನ್ನು ನಾನು ಮಾರ್ಕೆಟ್ಗೆ ಹಾಕೋದಿತ್ತು. ಅದನ್ನು ಹಾಕಿ ನಾನೀಗ ಸಂತೆಯ ಕಡೆ ಹೊರಡ್ತಾ ಇದ್ದೇನೆ. ಸಖತ್ತಾಗಿದೆ ಸಂತೆ ಮಾತ್ರ. ನಾನು ತುಂಬ ದಿನ ಆಗಿತ್ತು ಸಂತೆಗೆ ಬರದೇನೆ. ಇವತ್ತು ಸ್ವಲ್ಪ ಬೇರೆ ಬೇರೆ ಕೆಲಸಗಳಿದ್ದರಿಂದ ಸಂತೆಗೆ ಬಂದಿದ್ದೆ. ಮಣ್ಣಿನ ಭರಣಿ ಇರಬಹುದು, ಕತ್ತಿ ಇರಬಹುದು, ಆಮೇಲೆ ಮಣ್ಣಿನಲ್ಲಿ ಮಾಡಿದಂತಹ ಒಲೆಗಳು, ಇದೆಲ್ಲ ತುಂಬ ಚೆನ್ನಾಗಿ yellapura ದ ಸಂತೆಯಲ್ಲಿ ಸಿಗತ್ತೆ. ಉಳಿದಂತೆ ಆಟಿಕೆ ಸಾಮಾನುಗಳಿರಬಹುದು, ದಿನಬಳಕೆಯ ಸಾಮಗ್ರಿಗಳು, ಕಿರಾಣಿ ಸಾಮಗ್ರಿಗಳು, ಹಾಗೆ ತಿಂಡಿ ತಿನಿಸುಗಳು ಇವು ಕೂಡ ತುಂಬಾ ಚೆನ್ನಾಗಿ ಸಿಗತ್ತೆ. ಅದ್ರ ಜೊತೆಗೆ ಯೂಶ್ವಲಿ ಎಲ್ಲ ಕಡೆಯಲ್ಲಿ ಇರುವಂತೆ ಬಟ್ಟೆ, ತರಕಾರಿ, ಹಣ್ಣುಗಳು ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಇಲ್ಲಿ ಸಿಗತ್ತೆ. ಸಂತೆ ಎನ್ನುವಂತಹದ್ದು ನಮ್ಮಂತಹ ಗ್ರಾಹಕರಿಗೆ ಕೇವಲ ಅದೊಂದು ವ್ಯಾಪಾರ ಸ್ಥಳ ಅಷ್ಟೇ. ಆದರೆ ಅಲ್ಲಿರುವಂತಹ ನೂರಾರು ಜನ ಅಂಗಡಿಯವರಿಗೆಲ್ಲ ಅದು ಬದುಕನ್ನು ಕಟ್ಟಿಕೊಳ್ಳುವಂತಹ ಒಂದು ಜಾಗ. ಎಷ್ಟೋ ರೈತರು ತಾವು ಬೆಳೆದಂತಹ ಬೆಳೆಗಳನ್ನು ಅಲ್ಲಿ ತಂದು ಮಾರಾಟ ಮಾಡ್ತಾರೆ. ಅದರಿಂದಾಗಿ ಅವರಿಗೆ ವಾರದ ಉತ್ಪನ್ನ ಹುಟ್ಟುತ್ತೆ. ಎಷ್ಟೋ ತಯಾರಕರು ತಾವು ತಯಾರಿಸಿದಂತಹ ಉತ್ಪನ್ನಗಳನ್ನು ಅಲ್ಲಿ ತಂದು ಮಾರಾಟವನ್ನು ಮಾಡ್ತಾರೆ. ಅವರ ಕಲೆಗೊಂದು ಅಲ್ಲಿ ಬೆಲೆ ಸಿಗತ್ತೆ. ಈ ರೀತಿಯಾಗಿ ಸಂತೆಗಳು ವಾರಕ್ಕೊಮ್ಮೆ ನಡೆದರೂ ಸಹ ಅವರಿಗೆ ವಾರಕ್ಕಾಗುವಷ್ಟು ಊಟವನ್ನು ಕೊಡುವಂತಹ ಒಂದು ಪುಣ್ಯವಾದಂತಹ ಜಾಗ ಈ ಸಂತೆ ಮಾರ್ಕೆಟು. yellapura ದಲ್ಲಿ ರವಿವಾರ ಮಾತ್ರ ವಾರಕ್ಕೊಮ್ಮೆ ಸಂತೆ ನಡೆಯುವಂತಹದ್ದು. ಉಳಿದಂತೆ ತರಕಾರಿಗಳು, ಬೇರೆ ಬೇರೆ ವಸ್ತುಗಳೆಲ್ಲ ಪ್ರತಿದಿನವೂ ಸಿಗುವಂತಿದ್ರೂ ಕೂಡ ಸಂತೆಯ ಸಮಯದಲ್ಲಿ ತುಂಬ ಜನ ಸೇರ್ತಾರೆ ಇಲ್ಲಿ. ನಾನು ಬೆಳಗಿನ ಸಮಯ ಹೋಗಿದ್ರಿಂದ ಅಷ್ಟಾಗಿ ಜನ ಇರಲಿಲ್ಲ. ಸಂತೆಯಲ್ಲಿ ನನಗೆ ಬೇಕಾದಂತಹ ತರಕಾರಿಗಳನ್ನು, ಹಣ್ಣು, ಹಾಗೆ ಮನೆಗೆ ಬೇಕಾದಂತಹ ಒಂದಷ್ಟು ಸಾಮಗ್ರಿಗಳನ್ನು ಇದೆಲ್ಲ ತೆಗೆದುಕೊಂಡು ಎಲ್ಲವನ್ನ ಒಂದು ಕಡೆ ಇಟ್ಟು ಈಗ ವಂದನಾ ಮಾರ್ಕೆಟ್ ಕಡೆ ಹೋಗ್ತಾ ಇದ್ದೀನಿ. ವಂದನಾ ಮಾರ್ಟಲ್ಲಿ ನನಗೆ ಒಂದು ಸ್ವಲ್ಪ ಸಾಮಾನುಗಳನ್ನು ತೆಗೆದುಕೊಳ್ಳುವಂಥದ್ದಿತ್ತು. ಹಾಗೆ ಅಲ್ಲೇ ಪಕ್ಕದಲ್ಲಿ ನಾನು ಯಾವಾಗಲೂ ಹೋಗುವಂತಹ ಬ್ಯೂಟಿ ಪಾರ್ಲರ್ ಇದೆ, ಅಲ್ಲಿಗೂ ಹೋಗುವಂಥ ಕೆಲಸ ಇತ್ತು. ಹಾಗೆ ಎರಡೂ ಆಗುತ್ತೆ ಅಂತ ಹೊರಟಿದ್ದೆ. ಇಲ್ಲಿ ನನಗೆ ಪ್ಲಾಸ್ಟಿಕ್ ಡಬ್ಬಗಳನ್ನು ತೆಗೆದುಕೊಳ್ಳುವಂಥದ್ದಿತ್ತು. ಹಣ್ಣುಗಳನ್ನೆಲ್ಲ ಕಟ್ ಮಾಡಿದಾಗ ಅದು ಹೆಚ್ಚು ಉಳಿದಂಥ ಹಣ್ಣುಗಳನ್ನೆಲ್ಲ ಫ್ರಿಜ್ಜಿನಲ್ಲಿ ಇಡೋದಕ್ಕೆ ಬೇಕಾಗುವಂತಹ ಡಬ್ಬಗಳನ್ನೆಲ್ಲ ತೆಗೆದುಕೊಳ್ಳುವಂಥದ್ದಿತ್ತು. ನನಗೆ ಬೇಕಾದಂತಹ ಸೈಜಲ್ಲಿ ಸಿಗಲಿಲ್ಲ, ಆದರೆ ಸಿಕ್ಕಂಥ ಸೈಜಲ್ಲೇ ಒಂದೆರಡು ಡಬ್ಬಗಳನ್ನು ತಗೊಂಡು ಹಾಗೆ ಬೇರೆ ಬೇರೆ ಆದಂತಹ ಒಂದಷ್ಟು ಐಟಮ್ಸ್ಗಳನ್ನು ತಗೊಳ್ಳೋದಿತ್ತು. ನಮಗೆ ಈ ರೀತಿಯಾದಂತಹ ಮಾರ್ಕೆಟ್ ಪ್ಲೇಸ್ಗಳಿಗೆ ಹೋದಾಗ ನಮಗೆ ಏನೋ ಒಂದು ತಗೊಳ್ಳೋದಿರುತ್ತೆ, ಅಲ್ಲಿ ಒಂದು ಮೂರ್ನಾಲ್ಕು ತರಹದನ್ನು ಕಾಣ್ತೇವೆ. ಅವಾಗ ಎಷ್ಟು ಬೇಕೋ ಅಷ್ಟನ್ನು ತೆಗೆದುಕೊಂಡು ಬರುವಂತಹದ್ದು. ಕೆಲವೊಂದು ಅದರಲ್ಲಿ ಬಹಳ ಉಪಯುಕ್ತವಾಗುತ್ತೆ, ಕೆಲವೊಂದು ಮನೆಗೆ ಬಂದಮೇಲೆ ಅದು ವೇಸ್ಟ್ ಅಂತ ಅನಿಸುತ್ತೆ. ಆದರೂ ಅಲ್ಲಿ ಮಾತು ಕಂಡಾಗ ಮಾತ್ರ ನಮ್ಗೆ ತಗೋಬೇಕು ಅಂತ ಅನಿಸುತ್ತೆ, ತೊಗೊಂಡು ಬಂದಿರ್ತೀವಿ. ಸೊ ನನಗೂ ಕೂಡ ಹೀಗೆ ಆಯಿತು. ಜ್ಯೂಸರ್ ತೊಗೊಂಡ್ಬಿಟ್ಟೆ, ಅದು ಡಬ್ಬ ಅಂತ ಅಂದ್ಕೊಂಡು ಜ್ಯೂಸರ್ ತೊಗೊಂಡೆ. ಆಮೇಲೆ ಮನೆಗೆ ಬಂದು ನೋಡೋಷ್ಟೊತ್ತಿಗೆ ಅದು ಜ್ಯೂಸರ್ ಆಗಿತ್ತು. ಅಲ್ಲಿ ನಾವು ತೆಗೆದುಕೊಂಡಂತಹ ವಸ್ತುಗಳನ್ನು ವಾಪಸ್ ತೊಗೊಳ್ಳೋದಿಲ್ಲ, ಅಂದರೆ ರಿಪ್ಲೇಸ್ ಮಾಡಿಕೊಡೋದಿಲ್ಲ.
ಹಾಗಾಗಿ ಅದನ್ನು ಈಗ ಯೂಸ್ ಮಾಡಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಬಂದಿದೆ ನನಗೆ. ನನ್ನ ಕೆಲಸಗಳೆಲ್ಲ ಮುಗಿದ ಮೇಲೆ ಮತ್ತೆ ಅದೇ ಟೆಂಪೋ ಹೊತ್ಕೊಂಡು ನಾನು ಮರಳಿ ಬಂದೆ. 12 ಗಂಟೆಗೆಲ್ಲ ನಾನು ವಾಪಸ್ yellapuraದಿಂದ ಹೊರಟು ಬಿಟ್ಟೆ. ಈ ಟೆಂಪೋ ಬೆಳಗ್ಗೆ 9 ಗಂಟೆಗೆ yellapura ಹೋಗಿ 12 ಗಂಟೆಗೆ yellapuraದಿಂದ ಮರಳಿ ಬರುತ್ತೆ. ನಮಗೆ ಆ ಸಮಯಕ್ಕೆ ಬರುವಂಥದ್ದಕ್ಕೆ ತುಂಬ ಅನುಕೂಲ ಆಗುತ್ತೆ. ಈಗ ಬಿಸಿಲು ತುಂಬ ಇರೋದರಿಂದ ಸುತ್ತೋದಕ್ಕೂ ಆಗಲ್ಲ ಪೇಟೆಯನ್ನು. ಹಾಗಾಗಿ ನಾನು ಬೇಗ ಬಂದುಬಿಟ್ಟೆ. ಮರಳಿ ಬಂದಾಗ ಬಸ್ ಸ್ಟ್ಯಾಂಡಲ್ಲಿ ಅಪ್ಪ ಬಂದಿದ್ದರು ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ. ಇಲ್ಲಿಂದ 1-1.5 ಕಿಲೋಮೀಟರ್ ಆಗುತ್ತೆ ನಮ್ಮ ಮನೆ. ಸೊ ನಾನು ಇಲ್ಲಿಂದ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ನಲ್ಲಿ ನಾನು ನಿಮಗೆ yellapura ಮಾರ್ಕೆಟನ್ನು ಸಾಧ್ಯವಾದಷ್ಟು ಪರಿಚಯ ಮಾಡಿಕೊಟ್ಟಿದ್ದೀನಿ. ಯಾಕಂದರೆ ಅಲ್ಲಿ ವಿಡಿಯೋ ಮಾಡೋದಕ್ಕೆ ನಂಗೆ ತುಂಬ ಮುಜುಗರ ಆಗ್ತಾಯಿತ್ತು. ಹಾಗಾಗಿ ನಾನು ಜಾಸ್ತಿ ವೀಡಿಯೋಗಳನ್ನು ಅಲ್ಲಿ ಮಾಡಿಕೊಳ್ಳಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೆ. ಮುಂದಿನ ಒಂದು ಉತ್ತಮವಾದಂತಹ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಪ್ಪ ಅಂತ ಹೇಳ್ತಾ ನಮಸ್ಕಾರ ಎಲ್ಲಕ್ಕೂ. ನನ್ನ ಚಾನಲ್ ಈ ವಿಡಿಯೋಗಳೆಲ್ಲ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರೆಯಬೇಡಿ.